ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ಇವತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ದೀಪದ ಬಗ್ಗೆ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಮಾಡಿದ್ದೆ, ಶಾರ್ಟ್ ವಿಡಿಯೋ ಹಾಕಿದ್ದೆ. ಈ ದೀಪ ನಾನು ಏನಕ್ಕೆ ತಗೊಂಡೆ ಅಂತ ಹೇಳ್ತೀನಿ ಇವತ್ತು. ಈಗ ನಾವು ಶಾಪಲ್ಲಿ, ಅಂದರೆ ನಮ್ಮದು ಹೋಟೆಲ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಮತ್ತೊಂದು ಕಡೆ ನಾವು ಈ ಥರ ದೀಪಗಳನ್ನು ಹಚ್ಚಿದಾಗ ಏನಾಗುತ್ತೆ, ಗಾಳಿಗೆ ದೀಪ ಹೋಗ್ಬಿಡುತ್ತೆ ಸ್ನೇಹಿತರೆ. ಈ ಥರ ದೀಪಗಳನ್ನು ನಾವು ತರಿಸ್ಕೊಂಡಾಗ ಎಷ್ಟೊತ್ತಾದರೂ ಬೆಳಗ್ಗೆ ಹಚ್ಚಿದ್ರೆ ಸಂಜೆ ತನಕ ಉರಿತಾ ಇರುತ್ತೆ ಸಣ್ಣ ಉರಿಯಲ್ಲಿಟ್ಟಾಗ. ಮತ್ತು ಸಂಜೆ ಹಚ್ಚಿದ್ರೆ ಬೆಳಗ್ಗೆ ಆಗೋ ತನಕನೂ ದೀಪ ಉರಿತಾನೇ ಇರುತ್ತೆ, ಕೆಡೋದಿಲ್ಲ ಗಾಳಿ ಬಂದರೂ. ಹಾಗಾಗಿ ನಾನು ಈ ದೀಪನ ತರಿಸ್ದೆ. ನನಗೆ amezonಲ್ಲಿ ಆ ದೀಪ ಈ ಥರ ಸಿಕ್ತು ನನಗೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಚೆನ್ನಾಗಿ ಉರಿಯುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ. ರಾತ್ರಿ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ದೀಪಗಳು. ತುಂಬ ಕ ಒಂದು ಕತ್ತಲಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ ದೀಪ. ಹಾಗಾಗಿ ನಿಮಗೆ ಈ ಒಂದು ಒಂದು ಪುಟ್ಟ ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ಶಾಪಲ್ಲೇ ಹಚ್ಚೋರಾದರೆ ಈ ಥರ ದೀಪ ತುಂಬ ಚೆನ್ನಾಗಿರುತ್ತೆ. ನೀವು amezonಲ್ಲಿ ತೊಗೋಬೋದು ಸ್ನೇಹಿತರೆ. ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಶಾಪಲ್ಲಿ ನಾವು ಹಂಗಾಗಿ ತರಿಸ್ಕೊಂಡ್ವಿ. ಆ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದಿದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.